Srinivasapura taluk Sunkal ಗ್ರಾಮ. ಇಲ್ಲಿ ಸುಮಾರು ವರ್ಷಗಳಿಂದ ಕೋದಂಡರಾಮಸ್ವಾಮಿ ದೇವಸ್ಥಾನ ಇತ್ತು. ಸರ್ವೆ ಸರ್ವೆ ನಂಬರ್ ಒಂದರಲ್ಲಿ ಸಿ ಇದನ್ನು ಕಂಪ್ಲೀಟಾಗಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಇದನ್ನು ಸುಮಾರು ಒಂದು ಎಪ್ಪತ್ತು ವರ್ಷಗಳಿಂದ ಹನ್ನೊಂದುವರೆ ಎಕರೆ ಇದೆ. ಕೆಲವು ಸಮುದಾಯಗಳು ಸೇರಿ ಇದನ್ನು ಕಂಪ್ಲೀಟಾಗಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಸಿ ಇಲ್ಲಿ ಗ್ರಾಮಸ್ಥರೆಲ್ಲ ಬಂದು ಈ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಕೆಲವೊಂದು ವಿಗ್ರಹಗಳೆಲ್ಲ ಸಿಕ್ಕಿತ್ತು. ರಾಮಸ್ವಾಮಿ ದೇ ರಾಮರ ದೇವಸ್ಥಾನ ಸ್ವಾಮಿ ಸಾರಿ ರಾಮ ವಿಗ್ರಹಗಳು ಸಿಕ್ಕಿತ್ತು, ಕೋದಂಡ ರಾಮಸ್ವಾಮಿದು.
ರಾಮ ಸೀತೆ ಕೋದಂಡರಾಮ
ಇದನ್ನು ಕಂಪ್ಲೀಟಾಗಿ ಧ್ವಂಸ ಧ್ವಂಸ ಮಾಡಿಬಿಟ್ಟು ಇದನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಈ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ತಮಗೆಲ್ರಿಗೂ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ.
ಇಲ್ಲಿ ದೇವಾಲಯ ಇತ್ತು ಅನ್ನೋದ್ರ ಬಗ್ಗೆ ನಿಮಗೆ ಹೇಗೆ ಗೊತ್ತು?
ಸ್ವಾಮಿ, ನಮ್ಮ ತಾತರು ಹಿರಿಯರಿಂದ ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡ್ಸ್ಕೊಂಡು ಬರ್ತಾಯಿದ್ರು.
ಹಿರಿಯರು ಇದನ್ನು ಕೋಟೆ ಅಂತ ಕರಿತಿದ್ರು.
ಇದನ್ನು ಕೋಟೆ ಅಂತ ಕರಿತಾಯಿದ್ರು.
ಇದರ ಬಗ್ಗೆ ಏನಾದರೂ ನಿಮಗೆ ಮೊದಲೇ ಗೊತ್ತಿದ್ದು ಮೇಲಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸವಾಗಲಿ, ಜನಪ್ರತಿನಿಧಿಗಳ ಗಮನ ಸೆಳೆಯುವಂಥ ಕೆಲಸ ಏನಾದರೂ ಮಾಡಿದ್ದೀರಾ?
ಸ್ವಾಮಿ, ಮಾಡಿದ್ದೀವಿ. ಯಾವುದೇ ಯಾವುದೇ ಒಬ್ಬ ಅಧಿಕಾರಿ ಬಂದು ಇಲ್ಲಿ ಕ್ರಮ ಕೈಗೊಂಡಿಲ್ಲ. ಸುಮಾರು ಸರಿ ನಾವು ಒಂದು ಮೂರ್ನಾಲ್ಕು ಸರಿ ಒಂದು ಸರ್ಕಾರ ಗಮನಕ್ಕೆ ತಲುಪಿದೆ ತಲುಪಿಸಿದ್ದೀವಿ ನಾವು.
ನಿಮ್ಮ ಹಿರಿಯರು ಹೇಳೋ ಪ್ರಕಾರ ಸುಮಾರು ಎಷ್ಟು ವರ್ಷಗಳ ಹಳೆಯ ದೇವಾಲಯ ಇದು?
ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷಗಳ ಹಿಂದೆ.
ಎಪ್ಪತ್ತೈದು ಎಂಬತ್ತು.
ಹ್ಞೂ
ಯಾರು ಇದನ್ನ ಕಬಳಿಕೆ ಮಾಡ್ಕೊಂಡ್ರು?
ಹ್ಞೂ
ಈಗ ಕಬಳಿಕೆ ಮಾಡಿದ್ದೀರಿ ಅಂತ ಹೇಳಿ ಆರೋಪ ಮಾಡ್ತಿದ್ದೀರಲ್ಲ, ಯಾರು ಕಬಳಿಕೆ ಮಾಡಿರುವಂಥದ್ದು, ಅವ್ರ ಹೆಸರೇನು?
ಹ್ಞೂ
ಆ ಪೇಪರಲ್ಲಿ ಐತೆ ಇದು ಓದ್ ನೋಡಿ.
ಹ್ಞೂ ಸ್ವಾಮಿ, ಇಲ್ಲಿ ಇಕ್ಬಾಲ್ ಸಾಬ್ ಅನ್ನೋರು ಈ ಲ್ಯಾಂಡ್ನ ಕಂಪ್ಲೀಟಾಗಿ ಹನ್ನೊಂದುವರೆ ಎಕರೆನೇ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಆಕ್ಯುಪೈ ಮಾಡಿಕೊಂಡು ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅವರು. ಸಿ ಇದಕ್ಕೆ ಯಾವ ಥರ ಅವ್ರಿಗೆ ದಾಖಲೆ ಆಯಿತು, ಯಾವ ಮೂಲದಿಂದ ಬಂದಿದೆ ಅಂತ ಹೇಳ್ಬಿಟ್ಟು. ಸಿ ಯಾಕೆಂದರೆ ನಮಗೆ ತಾತ ಮುತ್ತಾತಗಳ ಕಾಲದಿಂದ ಇಲ್ಲಿ ನಮ್ಮ ದೇವಸ್ಥಾನ ಇತ್ತು, ಎಪ್ಪತ್ತು ವರ್ಷಗಳಿಂದ ದೇವಸ್ಥಾನ ಇತ್ತು. ಅವ್ರು ಯಾವ ಥರ ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಪರಿಶೀಲನೆ ಮಾಡಬೇಕು. ಯಾಕಂದರೆ ಇದು ಎಲ್ಲ ಪ್ರತಿಯೊಬ್ಬರಿಗೂ ಸುಮಾರು ಒಂದು ಆರು ವಿಲೇಜಸ್ಗೆ ಬೇಕಾಗಿರ್ತಕ್ಕಂಥ ಜಾಗ, ಸುಮಾರು ಎಪ್ಪತ್ತು ವರ್ಷಗಳಿರ್ತಕ್ಕಂಥ ಜಾಗ. ಇದಕ್ಕೆ ಕಂಪ್ಲೀಟಾಗಿ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ ನಾನು.
ದೇವಸ್ಥಾನ ಯಾವ ಮಟ್ಟದಲ್ಲಿದೆ, ಏನು ಈಗಿನ ಪರಿಸ್ಥಿತಿಯಲ್ಲಿ?
ಸ್ವಾಮಿ, ಈಗಿನ ಪರಿಸ್ಥಿತಿಯಲ್ಲಿ ದೇವರ ವಿಗ್ರಹಗಳೆಲ್ಲ ಧ್ವಂಸ ಮಾಡಿ ದೇವಸ್ಥಾನ ಕಂಪ್ಲೀಟಾಗಿ ಇಲ್ಲಿ ಇರ್ತಕ್ಕಂಥ ಒಂದು ದೇ ದೇವ್ರ ವಿಗ್ರಹಗೆಲ್ಲ ಎಲ್ಲ ಮುರಿದಾಕ್ಬಿಟ್ಟು ಇನ್ನೆಲ್ಲ ಧ್ವಂಸ ಮಾಡಿಬಿಟ್ಟಿದ್ದಾರೆ ಸ್ವಾಮಿ ಇಲ್ಲಿ.
ಆ ಧ್ವಂಸ ಆಗಿದೆ, ಅದರ ವಿಗ್ರಹಗಳೆಲ್ಲ ಒಡೆದಾಕಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಏನಾದರೂ ಪುರಾವೆಗಳಿದಾವೆ ಇಲ್ಲಿ?
ಹ್ಞೂ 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 ಸ್ವಾಮಿ, ಸಂಬಂಧಿಸಿದಂಗೆ ಯಾವುದೂ ಡಾಕ್ಯುಮೆಂಟ್ ಇಲ್ಲ. ಬಟ್ ಏನಂದರೆ ಇದಕ್ಕೆ ಕೋರ್ಟಿಗೆ ಸಂಬಂಧಿತ.